ನಮಸ್ಕಾರ. ಮೈ ತುಂಬ ಸಾಲ ಮಾಡ್ಕೊಂಡಿದ್ರೆ, ಕೈ ತುಂಬ ಮೈ ತುಂಬ ವಿಪರೀತ ಸಾಲಗಳು ಮಾಡ್ಕೊಂಡಿದ್ರೆ ಏನು ಮಾಡಬೇಕು ಗೊತ್ತಾ? ವಿಡಿಯೋನ ಪೂರ್ತಿ ನೋಡಿ, ಹೇಳ್ತಾ ಹೋಗ್ತೀನಿ. ಮೊದಲು ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈಗ ಮೈ ತುಂಬ ಸಾಲ ಆಗ್ಬಿಟ್ಟಿರುತ್ತೆ, ಮಾಡ್ಕೊಂಬಿಟ್ಟಿರ್ತೀರ. ಯಾವ ವಿಚಾರಕ್ಕೆ ಸಾಲಗಳಾಗೋದು? ಒಂದು ಸೈಟ್ ತಗೊಳಕ್ಕೆ, ಎರಡನೇದು ಮನೆ ಕಟ್ಟೋಕ್ಕೆ, ಅಪಾರ್ಟ್ಮೆಂಟ್ ತಗೊಳಕ್ಕೆ, ಮಕ್ಕಳು ಎಜುಕೇಷನ್ಸು ಹೈಯರ್ ಎಜುಕೇಷನ್ಸ್ ಮಾಡಲಿಕ್ಕೆ, ಇಲ್ಲ ಮಕ್ಕಳು ಮದುವೆ ಮಾಡೋಕ್ಕೆ, ಇಲ್ಲ ಮಕ್ಕಳು ಫಾರಿನ್ಗೆ ಹೋಗ್ತಾರೆ ಅನ್ನೋ ವಿಚಾರಕ್ಕೆ, ಇಲ್ಲ ಮನೆಯಲ್ಲಿ ಹಿರಿಯರಿಗೋ ತಂದೆಗೋ ತಾಯಿಗೋ ಯಾರಿಗೋ ಅನಾರೋಗ್ಯದ ಸಮಸ್ಯೆ ಇರುತ್ತೆ ಆ ವಿಚಾರಕ್ಕೆ, ಇಲ್ಲ ಯಾರಿಗೋ ಬ್ಯಾಂಕ್ ಲೋನ್ ಶೂರಿಟಿ ಕೊಟ್ಟು ಇನ್ನೊಬ್ರು ಯಾರಿಗೋ ಶೂರಿಟಿ ಕೊಟ್ಟು ಇದು ಮಾಡ್ಕೊಂಬಿಟ್ಟಿರ್ತೀರ. ಒಟ್ಟಾರೆ ಏನೋ ಸಾಲುಗಳು ಆಗ್ಬಿಟ್ಟಿರುತ್ತೆ. ಆ ಸಾಲನ ಬೇಗ ನಿವಾರಣೆ ಆಗಬೇಕಪ್ಪ ಅಂತಂದರೆ ಮೊದಲು ಪ್ರತಿ ಮಂಗಳವಾರದ ದಿನ, ಪ್ರತಿ ಶುಕ್ರವಾರದ ದಿನ ಋಣ ವಿಮೋಚನ ನರಸಿಂಹ ಸ್ತೋತ್ರ, ಋಣ ವಿಮೋಚನ ನರಸಿಂಹ ಸ್ತೋತ್ರ ಹನ್ನೊಂದು ಬಾರಿ ಪಠಣೆ ಮಾಡಿ. ಎರಡನೇದು ದೇವರ ಗಿಡ ಅಂತೀವಿ, ರುದ್ರಾಕ್ಷಿ ಗಿಡನ ದೇವರ ಗಿಡ ಅಂತೀವಿ. ನಿಮ್ಮ ಮನೆ ಮುಂದೆ ಈಶಾನ್ಯ ಭಾಗದಲ್ಲಿ ನಾರ್ತ್ ಈಸ್ಟಲ್ಲಿ ಹಾಕ್ಕೊಂಡು ಪ್ರತಿ ಸೋಮವಾರದ ದಿನ, ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಚಿ ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ, ಓಂ ಶಿವಾಯ ಮಹಾದೇವಾಯ ಐಶ್ವರೇಶ್ವರಾಯ ನಮಃ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ. ಯಾರ ಮನೆ ಮುಂದೆ ರುದ್ರಾಕ್ಷಿ ಗಿಡ, ರುದ್ರಾಕ್ಷಿ ಸಸಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಪವರ್ಫುಲ್ ರೆಮಿಡಿ. ಪ್ರತಿ ಸೋಮವಾರ, ಪ್ರತಿ ಗುರುವಾರದ ದಿನ ತುಪ್ಪದ ದೀಪ ಹಚ್ಚಿ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ ನೋಡಿ. ಈ ಶಿವರಾತ್ರಿ ಹಬ್ಬದಂದು ರುದ್ರಾಕ್ಷಿ ಗಿಡ ಮನೆಗೆ ತಗೊಂಬಂದು ಈಶಾನ್ಯ ಮೂಲೆಯಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ಹಾಕಿ ಬೆಳೆಸಿ, ತುಂಬ ಏಳಿಗೆ ಅಭಿವೃದ್ಧಿಗಳು ಖಂಡಿತವಾಗ್ಲೂ ಕಾಣ್ತೀರ. ಇನ್ನು ಮೈ ತುಂಬ ಸಾಲುಗಳು ಇದ್ ಇದ್ದರೆ ನಿಮ್ಮದು ಸೈಟು, ಮನೇನೋ, ಅಪಾರ್ಟ್ಮೆಂಟು, ಜಮೀನು, ಬಂಗಾರನೋ, ಕಾರುಗಳು ಏನೋ ಮಾರಿ ಇನ್ನೊಬ್ಬರು ಸಾಲ ತೀರಿಸ್ಬೇಕು. ಇನ್ನೊಂದು, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಇಷ್ಟೇ. ಮೈ ತುಂಬ ಕೈ ತುಂಬ ಸಾಲ ಮಾಡ್ಕೊಂಡಿದ್ರೆ ಇಷ್ಟೇ ಆಪ್ಷನ್ಸ್ ಇರೋದು. ಜಾತಕದಲ್ಲಿ ಇರ್ತಾವವು. ನಿಮ್ದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀತಿರಲಿ, ದಶಾಭುಕ್ತಿಗಳಲ್ಲಿ ದುಸ್ಥಾನಗಳು ಮನೆ ಮೂರು, ಆರು, ಎಂಟು, ಹನ್ನೆರಡು ಜೊತೆಗೆ ಐದನೇ ಮನೆ.
ಇವೆಲ್ಲ ಬಂದಾಗ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಗಳು ಇರುತ್ತೆ. ಅದೇನೂ ಮಾಡೋಕ್ಕಾಗಲ್ಲ. ಇವತ್ತು ಕಲಿಯುಗ, ಆಸೆ, ಎಲ್ಲರಿಗೂ ಬದುಕಬೇಕು ಅನ್ನೋ ಆಸೆ, ಎಲ್ಲದಕ್ಕೂ ದುಡ್ಡು ಬೇಕು. ದುಡ್ಡಿಲ್ಲ ಅಂದರೆ ಏನೂ ಜೀವನ ನಡೆಯಲ್ಲ. ಎಲ್ಲೋ ಕಡೆ ಸ್ವಯಂಕೃತ ಅಪರಾಧಗಳು, ಹೇಳಿಕೆ ಮಾತು ಕೇಳ್ಕೊಳೋದು, ಇಲ್ಲ ವ್ಯಸನಗಳಿಗೆ, ಇಲ್ಲ ದುಶ್ಚಟಗಳಿಗೆ, ಅದಕ್ಕಿದಕ್ಕೆ ಬಿದ್ದಾಗ ಇವೆಲ್ಲ ರಿಲೇಟೆಡ್ ಸಮಸ್ಯೆಗಳಾಗುತ್ತೆ. ಈ ಸಮಸ್ಯೆಗೆ ಪರಿಹಾರ ಏನಪ್ಪ ಅಂತಂದರೆ ಈ ಈ ಈ ಒಂದು ರಿಲೇಟೆಡ್ಸ್ ಇದೆ, ಮಾಡ್ಕೊಳ್ಳಿ, ಹಾಂ, ಒಳ್ಳೇದಾಗೇ ಆಗುತ್ತೆ. ಮೈ ತುಂಬ ಸಾಲ ಇರೋರು ಈ ಪರಿಹಾರನ ಮಾಡ್ಕೊಳೋದಕ್ಕೆ ಅಟ್ಲೀಸ್ಟು ಪ್ರಯತ್ನ ಪಟ್ಟು ನೋಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಮಸ್ಕಾರ.